ನಮಸ್ಕಾರ ಸ್ನೇಹಿತರೆ, ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗುವ ಸರಿಗಮಪ ಕಾರ್ಯಕ್ರಮದಲ್ಲಿ ಒಬ್ಬ ಸ್ಪರ್ಧಿಯಾಗಿರುವ ಕುರಿ ಕಾಯುವ ಹನುಮಂತ ಇಡೀ ಕರ್ನಾಟಕವನ್ನೇ ತನ್ನತ್ತ ನೋಡುವಂತೆ ಮಾಡಿದವನು. ಆದ್ದರಿಂದ ಇಡೀ ಕರ್ನಾಟಕವೇ ಹನುಮಂತ ಎಂದರೆ ಫೇವರೇಟ್. ಹನುಮಂತನ ಹಾಡು ಕೇಳಬೇಕೆಂದು ಶನಿವಾರ ಮತ್ತು ಭಾನುವಾರ ಜನರು ಮುಗಿಬೀಳುತ್ತಾರೆ. ಇವರ ಧ್ವನಿಗೆ ಚಪ್ಪಾಳೆ ಬೀಳುವುದಂತೂ ಖಂಡಿತ. ಈಗ ಹನುಮಂತನ ಬಗ್ಗೆ ಒಂದು ಶಾಕಿಂಗ್ ನ್ಯೂಸ್ ಕೇಳಿ ಬಂದಿದೆ. ಏನದು ಅಂತ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲೇ ಬರುವ ಬೆಲ್ ಐಕನ್ನ ತಪ್ಪದೆ ಕ್ಲಿಕ್ ಮಾಡಿ. ಸ್ನೇಹಿತರ, ಸರಿಗಮಪನಲ್ಲಿ ಹಾಡುವ ಸ್ಪರ್ಧಿಗಳಿಗೆ ಇಂತಿಷ್ಟು ದುಡ್ಡು ಎಂದು ಸಂಭಾವನೆಯಾಗಿ ಕೊಡುತ್ತಾರೆ. ಅದರಲ್ಲೂ ಹನುಮಂತನಿಗೆ ಈ ಹಿಂದೆ ಹತ್ತು ಸಾವಿರ ರೂಪಾಯಿಯನ್ನ ಸಂಭಾವನೆಯಾಗಿ ಕೊಡುತ್ತಿದ್ದರು. ಆದರೆ ಇವರು ಅತಿ ಹೆಚ್ಚಿನ ಜನರನ್ನ ಅಭಿಮಾನಿಯಾಗಿಸಿಕೊಂಡಿದ್ದರಿಂದ ಈಗ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರದವರೆಗೆ ಸಂಭಾವನೆಯನ್ನ ನೀಡುತ್ತಿದ್ದಾರಂತೆ. ಹನುಮಂತನವರು ಹಾವೇರಿ ಜಿಲ್ಲೆಯ ಚಿಲ್ಲೂರು ಬುಡ್ನಿ ತಾಂಡದಲ್ಲಿದ್ದ ಹನುಮಂತನಿಗೆ ಖ್ಯಾತ ಹಂಸಲೇಖ ಅವರೇ ಬೆರಗಾಗಿದ್ದರು. ಅದಲ್ಲದೆ ಜನಪದ ಹಾಡುಗಳನ್ನ ಉಳಿಸುವವನು ಎಂದ್ರೆ ನೀನೇ ಎಂದು ಹೇಳಿ ಹರಿಸಿದ್ದರು. ಸರಿಗಮಪ ಕಾರ್ಯಕ್ರಮಕ್ಕೆ ಬಂದಂತಹ ಎಷ್ಟೋ ಸಿನಿಮಾ ಮಂದಿ ಹನುಮಂತನಿಗೆ ಅವಕಾಶ ಕೊಡುವುದಾಗಿ ಹೇಳಿದ್ದರು. ಅದರಂತೆ ನಮ್ಮ ಯೋಗರಾಜ್ ಭಟ್ ಅವರು ಕೂಡ ನಮ್ಮ ಉತ್ತರ ಕರ್ನಾಟಕದವನು ಎಂದು ಅವಕಾಶ ಕೊಡುವುದಾಗಿ ಹೇಳಿದ್ದಾರೆ. ಇಷ್ಟೆಲ್ಲ ಒಳ್ಳೆಯ ಸಂಗತಿಯಲ್ಲಿ ಈಗ ಶಾಕಿಂಗ್ ಸುದ್ದಿಯೊಂದು ಕೇಳಿಬರುತ್ತಿದೆ. ಹನುಮಂತ ಈಗ ಎರಡು ವಾರಗಳಲ್ಲಿ ಸರಿಗಮಪದಿಂದ ಹೊರಬೀಳಲಿದ್ದಾರೆ ಎಂದು ಕೇಳಿಬರುತ್ತಿದೆ. ಹನುಮಂತನವರು ಸಂಗೀತ ಅಭ್ಯಾಸ ಮಾಡದಿದ್ದರೂ ಸಂಗೀತ ಕಲಿತವರಿಗೆ ದೊಡ್ಡ ಪೈಪೋಟಿಯನ್ನೇ ಕೊಡುತ್ತಿದ್ದಾರೆ. ಈಗ ಹನುಮಂತನವರನ್ನ ಉಳಿಸಿರೋದು ಬರೀ ಟಿ ಆರ್ ಪಿಗೋಸ್ಕರ. ಇನ್ನೇನು ಕೆಲ ವಾರಗಳಲ್ಲಿ ಹನುಮಂತನವರನ್ನ ಎಲಿಮಿನೇಟ್ ಮಾಡಲಿದ್ದಾರೆ ಎಂದು ಎಲ್ಲೆಡೆ ಸುದ್ದಿ ಹರಿದಾಡುತ್ತಿದೆ. ಸ್ನೇಹಿತರೆ, ಹನುಮಂತನವರನ್ನ ಸರಿಗಮಪದಲ್ಲಿ ಇಷ್ಟು ದಿನ ಉಳಿಸಿರೋದೇ ಬರೀ ಟಿ ಆರ್ ಪಿಗೋಸ್ಕರ ಮಾತ್ರ. ಈಗ ಅವನನ್ನ ಫೈನಲ್ ನಲ್ಲಿ ಎಲಿಮಿನೇಟ್ ಮಾಡಲಿದ್ದಾರೆ ಎಂದು ಕೇಳಿಬರುತ್ತಿದೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ಮತ್ತು ನಮ್ಮ ಪ್ರೀತಿಯ ಹನುಮಂತನ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಪ್ಪದೆ ತಿಳಿಸಿ ಮತ್ತು ನಮ್ಮ ಹನುಮಂತನಿಗಾಗಿ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೂ ತುಂಬಾ ಧನ್ಯವಾದಗಳು.